ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವನಿಗೆ ಸಮಾಧಾನವೇ ಇಲ್ಲ. ವಿಮಾನ ಹತ್ತಿ ಕುಳಿತಿದ್ದರು. ದಾರಿಯುದ್ದಕ್ಕೂ ಆಯುಷ್ ಜೊತೆ ಮಾತನಾಡದೆ ಏರ್ಪೋರ್ಟಿಗೆ ಬಂದಿದ್ದ. ಅವ ಏನೇ ಕೇಳಿದರೂ ಉತ್ತರಿಸದೆ ಕುಳಿತಿದ್ದ ಭಾರ್ಗವ್. ಪೂರ್ಣಳ ಮೊಗ ಕಣ್ಮುಂದೆ ಬಂದು ಸರಿಯುತ್ತಿತ್ತು. ತಾನು ಅವಳಿಗೆ ಕೊಟ್ಟ ಮುತ್ತನ್ನು ನೆನೆದಾಗ ತನ್ನ ಎದೆ ಬಡಿತ ತಾನಾಗಿಯೇ ಜೋರಾಗುತ್ತಿತ್ತು. ಕಣ್ಮುಚ್ಚಿ ಕುಳಿತರೂ ಕಣ್ತೆರೆದರೂ ಅವನಿಗೆ ಅವಳನ್ನು, ಅವಳಿಗೆ ಕೊಟ್ಟ ಮುತ್ತನ್ನು ಕ್ಷಣವೂ ಮರೆಯಲಾಗಲಿಲ್ಲ. ವಿಮಾನ ಆಕಾಶಕ್ಕೆ ಹಾರಿದಾಗ ಬಲವಂತವಾಗಿ ಕಣ್ಮುಚ್ಚಿ ಮಲಗಿದ್ದವನಿಗೆ ನಿದ್ದೆ ಆವರಿಸಿತ್ತು. ಆದರೆ ಇತ್ತ ಪೂರ್ಣ ನಿದ್ದೆ ಬಾರದೆ ಎಚ್ಚರವಿದ್ದಳು. ಭಾರ್ಗವ್ ಹೊರಟ ನಂತರ ಸ್ವಲ್ಪ ಹೊತ್ತು ಅನಂತ ನಿಲಯದಲ್ಲೇ ಇದ್ದ ಪೂರ್ಣ ಮತ್ತು ಅಮೃತ 8 ಗಂಟೆಯ ಹೊತ್ತಿಗೆ ಗಿರಿಧರ್ ಮನೆಗೆ ಬಂದಿದ್ದರು. ಹರಡಿದ್ದ ಮನೆಯನ್ನು ಸ್ವಚ್ಛಗೊಳಿಸಿ ಊಟ ಮುಗಿಸಿದಾಗ ರಾತ್ರಿಯ 10:30 ಆಗಿತ್ತು. ಕೋಣೆ ಸೇರಿ ಹಾಸಿಗೆಗೆ ತಲೆ ಇಟ್ಟಾಗ ಭಾರ್ಗವ್ನ ನೆನಪು, ಅವನಿಟ್ಟ ಮುತ್ತಿನ ಕಾಣಿಕೆ ಅವಳನ್ನು ಅತಿಯಾಗಿ ಕಾಡಿತ್ತು. ಅವಳ ಆ ಒದ್ದಾಟ ಯಾರ ಮುಂದೆಯೂ ಹೇಳಲಾಗಿರಲಿಲ್ಲ ಅವಳಿಗೆ. ಅಕ್ಕ, ಯಾಕೆ ನಿದ್ದೆ ಬರ್ತಿಲ್ವಾ? ಕೇಳಿದಳು ಅಮೃತ ಪಕ್ಕದಲ್ಲಿ ಕಣ್ತೆರೆದು ಸೂರು ನೋಡುತ್ತ ಮಲಗಿದ್ದ ಪೂರ್ಣಳನ್ನು. ಇಬ್ಬರೂ ಕೋಣೆಯಲ್ಲಿ ಒಟ್ಟಿಗೆ ಮಲಗಿದ್ದರು. ಅಜ್ಜಿ ಮತ್ತು ಜಗ್ಗು ಹಾಲ್ನಲ್ಲಿ ಮಲಗಿದ್ದರು. ಯಾಕೋ ನಿದ್ದೆ ಬರ್ತಿಲ್ಲ ಅಮೃತ ಎಂದಳು ಅವಳತ್ತ ತಿರುಗಿ. ಭಾವ ಊರಲ್ಲಿ ಇಲ್ಲ ಅಂತ ಬೇಜಾರಾ? ಹಾಗೇನಿಲ್ಲ ಎಂದಳಷ್ಟೇ ಭಾರ್ಗವನನ್ನು ನೆನೆದು. ಗೊತ್ತಾಗುತ್ತೆ ಅಕ್ಕ ನನಗೆ. ನಾನು ಆಯುಷ್ನ ತುಂಬ ಮಿಸ್ ಮಾಡ್ಕೋತಿದ್ದೀನಿ. ನಾನು ಇಲ್ಲೇ ಇದ್ದು ಇಷ್ಟೊಂದು ಒದ್ದಾಡುವಾಗ ಇನ್ನು ಭಾವ ದೂರ ಇದ್ದಾರೆ, ನೀವು ಒದ್ದಾಡೋದಿಲ್ವಾ? ಛೇಡಿದಳಷ್ಟೇ. ಪೂರ್ಣ ಮಾತನಾಡಲಿಲ್ಲ. ಭಾವ ನಿಮ್ಮನ್ನ ತುಂಬ ಪ್ರೀತಿಸ್ತಾರೆ ಅಲ್ವಾ ಅಕ್ಕ? ಕೇಳಿದಳು ಅಮೃತ ಮಾತಿಗೆ. ಅವನ ದ್ವೇಷ ಕೋಪವನ್ನೇ ನೋಡಿದ ಪೂರ್ಣಳಿಗೆ ಅವನ ಪ್ರೀತಿಯ ಬಗ್ಗೆ ಊಹೆಯೂ ಇಲ್ಲ. ಆಯುಷ್ ನಿನ್ನ ಜೋಡಿ ತುಂಬ ಚೆನ್ನಾಗಿದೆ ಅಮ್ಮು ಎಂದಳು ಪೂರ್ಣ ಅವಳ ಮಾತಿಗೆ ಉತ್ತರಿಸದೆ. ತುಂಬ ತಡ ಆಗಿದೆ, ಮಲ್ಕೊಳ್ರೆ ಇಬ್ರು ಸುಮ್ಮನೆ ಎಂದಿತು ಲಕ್ಷ್ಮಜ್ಜಿ ಮಲಗಿದಲ್ಲೇ. ಅಜ್ಜಿಯ ಧ್ವನಿಗೆ ಮತ್ತೆ ಇಬ್ಬರೂ ಮಾತನಾಡದೆ ಕಣ್ಮುಚ್ಚಿ ಮಲಗಿದರು. ಆದರೆ ಪೂರ್ಣಳಿಗೆ ಕಣ್ಮುಚ್ಚಿದರೂ ನಿದ್ದೆ ಸುಳಿಯಲಿಲ್ಲ ಬೇಗ. ಭಾರ್ಗವ್, ನಿನಗೆ ನನ್ನ ಮೇಲೆ ಕೋಪ ದ್ವೇಷನೇ ಅಲ್ವಾ ಇರೋದು, ಮತ್ತೆ ಈ ಮುತ್ತಿನ ಉಡುಗೊರೆ? ತನ್ನಲ್ಲೇ ಪ್ರಶ್ನಿಸಿಕೊಂಡವಳು ಅವ ಕೊಟ್ಟ ಮುತ್ತಿನ ಭುಜ ಸ್ಪರ್ಶಿಸಿದಳು. ಮನದಲ್ಲಿ ಅವ ಊರಲ್ಲಿ ಇಲ್ಲದಿರುವ ಬೇಸರ, ಜೊತೆಗೆ ಅವನೇನೆಂದು ಅರ್ಥವಾಗದ ಪ್ರಶ್ನೆಗಳು. ಅರ್ಥನೇ ಆಗದಿರೋ ಪ್ರಶ್ನೆ ಹಾಕ್ತಿದ್ಯಾ ಭಾರ್ಗವ್ ನೀನು ನನಗೆ ಎಂದುಕೊಳ್ಳುತ್ತಾ ಎಷ್ಟೋ ಹೊತ್ತು ಅವನ ಜೊತೆ ಕಳೆದ ಕ್ಷಣಗಳನ್ನೇ ನೆನಪಿಸಿಕೊಂಡವಳು ತುಂಬ ಹೊತ್ತಿನ ನಂತರ ನಿದ್ದೆಗೆ ಜಾರಿದ್ದಳು. ಸಿಂಗಪೂರ್ ತಲುಪಿದ ಭಾರ್ಗವ್ ತನಗೆಂದೇ ಇದ್ದ ರೂಮಿಗೆ ಬಂದವ ಮೊದಲು ಸ್ನಾನ ಮಾಡಿ ಆಫೀಸಿಗೆ ನಡೆದ. ಕೆಲಸದ ಒತ್ತಡ ಹೆಚ್ಚಿತ್ತವನಿಗೆ. ಏನಾಗಿದೆ ಎಂದು ತಿಳಿದು ಸಮಸ್ಯೆಗೆ ಪರಿಹಾರ ಸಿಗುವವರೆಗೂ ಅವ ನೆಮ್ಮದಿಯ ಉಸಿರು ಹೊರಹಾಕುವವನಲ್ಲ. ಹಾಗಾಗಿ ತಯಾರಾಗಿ ಮೊದಲು ಆಫೀಸಿಗೆ ನಡೆದ.
ಇತ್ತ ಮೈಸೂರಿನಲ್ಲಿ ಎಲ್ಲರ ದಿನಗಳು ಎಂದಿನಂತೆ ಸಾಗಿದ್ದವು. ಪೂರ್ಣ ಮಾತಿನಂತೆ ಪ್ರತಿ ತಿಂಗಳು ಶರ್ಮಾ ಇಂಡಸ್ಟ್ರಿಗೆ ಲಡ್ಡು ಕಟ್ಟಿಕೊಡಬೇಕಲ್ಲ, ಆ ಕೆಲಸದಲ್ಲಿ ನಿರತಳಾದರು. ಆ ಕೆಲಸದ ಪ್ರತಿ ಹೆಜ್ಜೆಯಲ್ಲೂ ಅವಳಿಗೆ ಭಾರ್ಗವನ ನೆನಪಾಗದೇ ಇರಲಿಲ್ಲ. ಆ ಆರ್ಡರ್ ತನಗೆ ಕೊಡುವುದಕ್ಕಾಗಿ ಅವ ಶರಾವತಿಯವರ ಜೊತೆ ವಾದ ಮಾಡಿದ್ದು, ತನ್ನನ್ನು ಕಾಡಿದ್ದು, ಕೆಣಕಿದ್ದು ಹೀಗೆ ಎಲ್ಲವನ್ನೂ ನೆನಪಿಸಿಕೊಳ್ಳುತ್ತಲೇ ಇದ್ದಳು ಹುಡುಗಿ. ಜೊತೆಗೆ ಹಿಂದಿನ ದಿನ ಕೈಗೆ ಅವ ತೊಡಿಸಿದ್ದ ಉಂಗುರ, ಅವ ಕೊಟ್ಟ ಮುತ್ತು ಅವಳ ಮನವನ್ನು ಅತಿಯಾಗಿ ಕೆಣಕಿದ್ದವು. ಅವನ ನೆನಪು ಬಿಡದೆ ಕಾಡಿತ್ತು ಅವಳನ್ನು ಮತ್ತೆ ಮತ್ತೆ. ಆ ದಿನ ಸಂಜೆ ಆಫೀಸಿನಿಂದ ಮನೆಗೆ ಬರುತ್ತಿದ್ದಂತೆ ಭಾರ್ಗವನಿಗೆ ಕರೆ ಮಾಡಿದರು ಶರಾವತಿ. ಅಲ್ಲಿಗೆ ಹೋದ ಮೇಲೆ ಯಾರಿಗೂ ಕರೆ ಮಾಡಿರಲಿಲ್ಲ ಅವ. ಆಯುಷ್ ಕರೆ ಮಾಡಿದ್ದರೂ ಉತ್ತರಿಸಿರಲಿಲ್ಲ. ಮಗ ಹೀಗೆ ದೂರವಿದ್ದಾಗ ತಾಯಿ ಹಾಯಾಗಿರುವಳೇ? ಅವ ಹೇಗಿರುವನೋ ಎಂಬ ಸಂಕಟ ತಡೆಯದೆ ಶರಾವತಿ ತಾವಾಗಿಯೇ ಕರೆ ಮಾಡಿದ್ದರು. ಹೇಳು ಅಮ್ಮ ಎಂದ ಭಾರ್ಗವ್ ಆಫೀಸಿನಲ್ಲಿಯೇ ಇದ್ದ. ತಲುಪಿದ್ಮೇಲೆ ಕಾಲ್ ಮಾಡಬೇಕಲ್ವಾ ಭಾರ್ಗವ್, ನಮಗೆಲ್ಲ ನಿನ್ನ ಯೋಚನೆ ಇರೋದಿಲ್ವಾ? ಸಹಜವಾಗಿಯೇ ಕೇಳಿದರು. ತುಂಬ ಕೆಲಸ ಇದೆ ಅಮ್ಮ, ಇದನ್ನೆಲ್ಲ ಸರಿ ಮಾಡೋವರೆಗೂ ನಾನು ಕಾಲ್ ಮಾಡೋಕ್ಕಾಗೋದಿಲ್ಲ ನೇರವಾಗಿ ಎಂದ. ಪೂರ್ಣಂಗಾದರೂ ಕಾಲ್ ಮಾಡಿ ಮಾತಾಡು, ಪಾಪ ಆ ಹುಡುಗಿ ಏನೇನು ಆಸೆ ಇಟ್ಕೊಂಡಿದ್ಲೋ ಏನೋ, ಎಂಗೇಜ್ಮೆಂಟ್ ದಿನಾನೇ ನೀನು ಹೀಗೆ ಹೋಗ್ಬಿಟ್ರೆ ಎಂದರು ಅವಳನ್ನು ಜ್ಞಾಪಿಸಿ. ಅವನಿಗೆ ತಕ್ಷಣ ಅವಳ ಮುಖ ಕಣ್ಮುಂದೆ ಹಾದು ಹೋಯಿತು. ಎದೆಬಡಿತ ತಾನಾಗಿಯೇ ಜೋರಾಯಿತು. ನನಗೆ ಕೆಲಸ ಇದೆ ಅಮ್ಮ, ಬಾಯ್ ಎಂದವನೇ ಕಾಲ್ ಕಟ್ ಮಾಡಿ ಕ್ಷಣ ಕಣ್ಮುಚ್ಚಿ ಕುಳಿತ. ತಡೆಯಲಾಗಲಿಲ್ಲ ಉಕ್ಕಿ ಬರುತ್ತಿರುವ ಅವಳ ನೆನಪುಗಳನ್ನು. ಅದೇ ಸುಖವಿದೆ ಎಂಬಂತೆ ಅವಳ ಜೊತೆ ಕಳೆದ ಒಂದೊಂದೇ ಕ್ಷಣಗಳನ್ನು ಜ್ಞಾಪಿಸಿಕೊಳ್ಳುತ್ತ ಕುಳಿತ. ಅವಳ ಪಟಪಟ ಮಾತುಗಳು, ಅವಳ ನಗು, ಅವಳ ಮುದ್ದು ಕೋಪ ಎಲ್ಲವೂ ಕಣ್ಮುಂದೆಯೇ. ಯಾಕೆ ಇಷ್ಟೊಂದು ಕಾಡ್ತಿದ್ದೀಯೆ ಶುಗರ್ಲೆಸ್ ನೀನು? ನಾನು ನಿನಗೆ ಮುತ್ತು ಕೊಟ್ಟಿದ್ಯಾಕೆ? ಅಷ್ಟೊಂದು ವೀಕ್ ಆಗಿದ್ದಾದರೂ ಯಾಕೆ ನಾನು? ತನ್ನಲ್ಲೇ ಪ್ರಶ್ನಿಸಿಕೊಳ್ಳುತ್ತ ಕುಳಿತಿದ್ದವನನ್ನು ಎಚ್ಚರಿಸಿದವನೊಬ್ಬ ಬಾಗಿಲನ್ನು ಬಡಿದು. ನೆನಪುಗಳಿಂದ ಹೊರಬಂದವ ತನ್ನ ಕೆಲಸದತ್ತ ಗಮನ ಕೊಟ್ಟ. ರಾತ್ರಿಯವರೆಗೂ ಭಾರ್ಗವ್ ಕೆಲಸದಲ್ಲೇ ವ್ಯಸ್ತವಿದ್ದ. ಆಗಿದ್ದ ಸಮಸ್ಯೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿದಿದ್ದನಷ್ಟೆ. ಆದರೆ ಸಮಸ್ಯೆ ಪರಿಹರಿಸಲು ಅವನಿಗೆ ಸಮಯ ಬೇಕಿತ್ತು. ಮೊದಲಾದರೆ ಪ್ರತಿಯೊಂದು ಕೆಲಸವನ್ನು ತಾನೇ ಎದುರಿಗೆ ನಿಂತು ಮಾಡಿ ಮುಗಿಸುತ್ತಿದ್ದನಲ್ಲವೇ? ಈಗ ಹಾಗೆ ಯಾರೂ ಜವಾಬ್ದಾರಿಯಿಂದ ಇರದ ಕಾರಣ ಕಂಪನಿಯ ಲಾಭದಲ್ಲಿ ಇಳಿಕೆಯಾಗಿತ್ತು. ಜೊತೆಗೆ ಕೆಲವೊಬ್ಬರು ಸರಿಯಾಗಿ ಕೆಲಸ ಮಾಡಿಲ್ಲವೆಂದು ತಿಳಿದು ಬಂದಿತ್ತು. ಇದೆಲ್ಲವನ್ನೂ ಸರಿಪಡಿಸಲು ಅವನಿಗೆ ಸಮಯ ಬೇಕಿತ್ತು. ಹಾಗಾಗಿ ಕೆಲವು ದಿನಗಳವರೆಗೂ ಅಲ್ಲಿಯೇ ಇರುವ ನಿರ್ಧಾರ ಮಾಡಿದ್ದ. ರಾತ್ರಿಯ ಹೊತ್ತಿಗೆ ಆಫೀಸಿನ ಬಳಿಯೇ ಇರುವ ತನ್ನ ಕೋಣೆಗೆ ಹೊರಟಿದ್ದವ ಊಟ ಮಾಡಿಯೇ ಹೋದರಾಯಿತೆಂದು ಹೋಟೆಲ್ಲಿಗೆ ನಡೆದ. ಊಟ ಮುಗಿಸಿ ಕುಳಿತವ ಇನ್ನೇನು ಎದ್ದು ಹೊರಹೋಗಬೇಕೆನ್ನುವಾಗ ಅಲ್ಲಿಯೇ ಭಾರತೀಯ ಹುಡುಗಿಯೊಬ್ಬಳನ್ನು ಕಂಡ. ಸೀರೆ ಉಟ್ಟು ಚಂದವಾಗಿ ತಯಾರಾಗಿದ್ದ ಆ ಹುಡುಗಿ ಪೂರ್ಣಳ ವಯಸ್ಸಿನವಳೇ ಆಗಿದ್ದಳು. ಅವಳನ್ನು ಕಂಡವನಿಗೆ ನೆನಪಾಗಿದ್ದು ತನ್ನ ಮನವನ್ನಾವರಿಸಿದ ಪೂರ್ಣಳೇ. ಈಗೀಗ ಅವನ ಎಲ್ಲ ಹೆಜ್ಜೆಯಲ್ಲೂ, ನೋಡುವ ಪ್ರತಿ ನೋಟದಲ್ಲೂ ಪೂರ್ಣಳೇ ಇದ್ದಳು ನಿಜ. ಆದರೆ ಅದು ಹಿಂದಿನ ದಿನದಿಂದ ಹೆಚ್ಚೇ ಆಗಿತ್ತವನಿಗೆ.
ಬಿಲ್ ಕೊಟ್ಟು ಹೊರಗೆ ಬಂದವ ನೇರವಾಗಿ ಕೋಣೆಗೆ ನಡೆದು ಹಾಸಿಗೆಗೆ ಬಿದ್ದ. ಯಾಕೆ ಇಷ್ಟೊಂದು ನೆನಪಾಗ್ತಿದ್ದೀಯಾ ಪೂರ್ಣ ನನಗೆ ನೀನು? ಎಂದುಕೊಂಡವನಿಗೆ ಅವಳನ್ನು ನೋಡಬೇಕೆನ್ನಿಸಿತು. ಫೋನ್ ಹಿಡಿದು ಹಿಂದಿನ ದಿನ ತನ್ನ ಎಂಗೇಜ್ಮೆಂಟಿನ ಫೋಟೋಸ್ಗಳನ್ನು ನೋಡಿದ. ಅವಳ ನಗು, ಮುದ್ದು ಮುಖ ಅವನನ್ನು ಸೋಲಿಸುತ್ತಲೇ ಇತ್ತು. ನಿನ್ನನ್ನು ಗೋಳಾಡಿಸ್ಬೇಕು ಅಂತ ಅಂದ್ಕೊಂಡು ಮದುವೆ ಆಗ್ತಿದ್ದೀನಿ ನಾನು. ಆದರೆ ನಿನಗೆ ಸೋಲ್ತಿದ್ದೀನಾ? ಯಾಕೋ ತುಂಬ ನೆನಪಾಗ್ತಿದ್ದೀಯ ನೀನು. ಈ ಭಾರ್ಗವ್ ಶರ್ಮಾ ನಿನಗೆ ಸೋತ್ಬಿಟ್ನಾ? ನೋ ನೋ, ಚಾನ್ಸೇ ಇಲ್ಲ. ನಾನು ನಿನಗೆ ಸೋಲೋದಿಲ್ಲ ಪೂರ್ಣ ಎಂದುಕೊಂಡು ಮೇಲೆದ್ದವ ಕಿಟಕಿಯ ಬಳಿ ಬಂದು ರಸ್ತೆ ನೋಡುತ್ತ ನಿಂತ. ರಸ್ತೆಯ ಬದಿಯಲ್ಲಿ ಇಬ್ಬರು ಪ್ರೇಮಿಗಳು ಪರಸ್ಪರ ಚುಂಬಿಸುತ್ತ ನಿಂತಿದ್ದರು. ಆ ದೃಶ್ಯ ಕಣ್ಣಿಗೆ ಬಿದ್ದಾಗ ತಾನು ಪೂರ್ಣಳಿಗೆ ಚುಂಬಿಸಿದ್ದು ನೆನಪಾಗಿತ್ತು. ಅದು ಯಾವ ಹಕ್ಕಿನ ಮೇಲೆ ನಾನು ನಿನಗೆ ಮುತ್ತು ಕೊಟ್ಟಿದ್ದು? ಅದು ಯಾವ ಭಾವನೆ ನನ್ನನ್ನು ಹೀಗೆ ನಿನ್ನ ಹತ್ರ ಎಳೀತಿರೋದು ಪೂರ್ಣ? ಒಂದೂ ಅರ್ಥ ಆಗ್ತಿಲ್ಲ ನನಗೆ. ನೋ ಎಂದವ ಬಲವಂತವಾಗಿ ತನ್ನ ಭಾವನೆಗಳನ್ನು ಹತ್ತಿಕ್ಕಿ ಬಾತ್ರೂಮಿಗೆ ನಡೆದು ಫ್ರೆಶ್ ಆಗಿ ಬಟ್ಟೆ ಬದಲಾಯಿಸಿ ಬಂದು ಹಾಸಿಗೆಗೆ ಉರುಳಿದ. ಪೂರ್ಣ ನಿನಗೆ ಶತ್ರು ಅಲ್ವಾ ಭಾರ್ಗವ್? ಅಂದಮೇಲೆ ನೀನ್ಯಾಕೆ ಅವಳ ನೆನಪುಗಳಲ್ಲಿ ಇಷ್ಟೊಂದು ಒದ್ದಾಡ್ತಿದ್ದೀಯಾ? ನಿಜ ಹೇಳು, ನಿನಗೆ ಅವಳ ಮೇಲೆ ಪ್ರೀತಿ ಏನಾದರೂ? ಮನ ಪ್ರಶ್ನಿಸಿದಾಗ ಇಲ್ಲ ಎನ್ನಲಾಗಲಿಲ್ಲ ಅವನಿಂದ. ನಿರಾಕರಿಸಲೂ ಸಂಕಟವಾಯಿತು. ಅವಳ ಮೇಲೆ ಪ್ರೀತಿ ಆಗಿಲ್ಲ ಅಂತ ಹೇಳೋದಕ್ಕೆ ಯಾಕೆ ಇಷ್ಟೊಂದು ಸಂಕಟ ಆಗ್ತಿದೆ ನನಗೆ? ಅಂದರೆ ಆಯು ಹೇಳೋ ಹಾಗೆ ನನಗೆ ಪೂರ್ಣ ಮೇಲೆ ಪ್ರೀತಿ ಆಗಿದೆಯಾ? ಅನುಮಾನಿಸಿದಾಗ ಮನ ಹೌದೆಂದಿತ್ತು. ನೋ ತಕ್ಷಣ ಚೀರಿದ ಎದ್ದು ನಿಂತು. ಅವಳನ್ನು ನಾನು ದ್ವೇಷಿಸಬೇಕು, ಅವಳಿಗೆ ಗೋಳಾಡಿಸ್ಬೇಕು. ಆಯುನ ಅವಳು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಸಿದ್ದಕ್ಕೆ ಸೇಡು ತೀರಿಸ್ಕೋಬೇಕು ಅಂತ ಅಂದ್ಕೊಂಡು ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದು. ಆದರೆ ನನಗೆ ಅವಳ ಮೇಲೆ ಪ್ರೀತಿ ಇಲ್ಲ. ನಾನು ಅವಳನ್ನು ಪ್ರೀತಿಸೋದಿಲ್ಲ. ಅವಳು ನನ್ನನ್ನು ಎದುರು ಹಾಕೊಂಡಿದ್ದಾಳೆ. ಈ ಭಾರ್ಗವ್ ಶರ್ಮಾಗೆ ವಾದಿಸ್ತಾಳೆ, ಜಗಳ ಮಾಡ್ತಾಳೆ. ಇದುವರೆಗೂ ಯಾರೂ ನನ್ನ ಜೊತೆ ಆ ರೀತಿ ನಡ್ಕೊಂಡಿಲ್ಲ. ಅಂದಮೇಲೆ ಅವಳ ಮೇಲೆ ನನಗೆ ಪ್ರೀತಿ ಆಗೋಕೆ ಹೇಗೆ ಸಾಧ್ಯ? ಇಲ್ಲ, ಇದು ಪ್ರೀತಿ ಅಲ್ಲ ಎಂದವನಿಗೆ ಮನದ ಸತ್ಯ ಒಪ್ಪಿಕೊಳ್ಳಲು ಆಗುತ್ತಿಲ್ಲ. ಸುಮ್ಮನೆ ನಿಂತಾಗ ರಿಂಗಾಯಿತು ಫೋನ್. ಹಿಡಿದು ನೋಡಿದಾಗ ಆಯು ಎಂದಿತ್ತು. ಒಮ್ಮೆ ನಿಟ್ಟುಸಿರು ಬಿಟ್ಟು ಫೋನ್ ರಿಸೀವ್ ಮಾಡಿ ಕಿವಿಗಿಟ್ಟ. ಅಣ್ಣ ಹೇಗಿದ್ದೀಯಾ? ಊಟ ಮಾಡಿದ್ದೀಯಾ? ಎಲ್ಲ ಅಡ್ಜಸ್ಟ್ ಆಗಿದೆ ತಾನೇ ನಿನಗೆ? ಕೇಳಿದವನಿಗೆ ಇವನದ್ದೇ ಚಿಂತೆ. ಹಾಂ ಆಯು, I am okay ಎಂದ ಸಪ್ಪೆಯಾಗಿ. ಯಾಕಣ್ಣ ಒಂಥರ ಇದೆಯಾ? ಏನಾಯಿತು? Are you okay? ಅವನ ಧ್ವನಿ ಕೇಳಿಯೇ ಅನುಮಾನಿಸಿದ ಅವ. ಹಾಂ ಆಯು, I am okay. ಸ್ವಲ್ಪ ಸುಸ್ತಾಗಿದೆ ಅಷ್ಟೆ ಎಂದವ ಹಾಸಿಗೆಗೆ ಬಂದು ಕುಳಿತ. ಮತ್ತೆ ಅಣ್ಣ, ಪೂರ್ಣ ಕಾಲ್ ಮಾಡಿದ್ರಾ? ನೀನು ಕಾಲ್ ಮಾಡಿದ್ದೇನು ನಿನ್ನ ಶುಗರ್ಲೆಸ್ಗೆ? ಛೇಡಿಸಿದ. ಇಲ್ಲ, ಅವಳು ಕಾಲ್ ಮಾಡಿಲ್ಲ, ನಾನು ಮಾಡೋದಕ್ಕೆ ಹೋಗಿಲ್ಲ, ಮಾಡೋದೂ ಇಲ್ಲ ಎಂದ ಈಗಲೂ ಹಠ ಮಾಡುತ್ತಾ. ಅಣ್ಣ, this is not fair. ಅವರು ನಿನ್ನ ಸಂಗಾತಿ ಅಣ್ಣ ಈಗ ಎಂದ ಆಯು ಅವನಿಗೆ ಭಾವನೆಗಳ ಬಗ್ಗೆ ಹೇಳುತ್ತಲೇ ಇದ್ದ.
ಅವಳ ಮೇಲೆ ನನಗೆ ಪ್ರೀತಿ ಇಲ್ಲ ಆಯು ಎಂದವ ತನ್ನ ಮನದ ಮಾತನ್ನು ಒಪ್ಪಿಕೊಳ್ಳಲಾಗದೆ ಒದ್ದಾಡುತ್ತಿದ್ದ. ಅವ ಕೇಳದೆಯೇ ಅವನಿಗೆ ಪ್ರೀತಿಯ ಬಗ್ಗೆ ಹೇಳಿದ. ಅದನ್ನ ನೀನು ಒಪ್ಕೋತಿಲ್ಲ ಅಣ್ಣ. ಓಕೆ, ನಿನಗೆ ಅವ್ರ ಮೇಲೆ ಪ್ರೀತಿ ಇಲ್ಲ ಅಲ್ವಾ? Let me test. ನೀನು ಈಗ ಅಲ್ಲಿ ಇರುವಷ್ಟು ದಿನ ಪೂರ್ಣ ಜೊತೆ ಮಾತಾಡದೆ, ಅವ್ರ ಬಗ್ಗೆ ಯೋಚನೆ ಮಾಡದೆ, ಅವ್ರನ್ನ ಜ್ಞಾಪಿಸ್ಕೊಳ್ಳದೆ ಇರೋದಕ್ಕೆ ಆಗುತ್ತಾ ನೋಡು. ಆಗದಿದ್ರೆ ಖಂಡಿತ ಅವ್ರ ಮೇಲೆ ನಿನಗೆ ಪ್ರೀತಿ ಆಗಿದೆ ಅಣ್ಣ ಎಂದ ಆಯುಷ್ ಪ್ರೀತಿಯ ಅನುಭವ ಇರುವವನಲ್ಲವೇ. ಇಲ್ಲಿಗೆ ಬಂದು 24 ಗಂಟೆನೂ ಆಗಿಲ್ಲ, ಆಗಲೇ ಆ ಶುಗರ್ಲೆಸ್ ಇಷ್ಟೊಂದು ನೆನಪಾಗ್ತಿದ್ದಾಳೆ ನನಗೆ. ಅಂದರೆ ನನಗೆ ಅವಳ ಮೇಲೆ ಪ್ರೀತಿ ಎಂದು ಮಾತನಾಡದೆ ಕಳೆದು ಹೋದವರಂತೆ ಯೋಚಿಸುತ್ತಿದ್ದವನನ್ನು ಅಣ್ಣ ಎಂದು ಕರೆದು ಎಚ್ಚರಿಸಿದ ಆಯು. ಹಾಂ ಆಯು ಎಂದ ಭಾರ್ಗವ್ ಎಚ್ಚೆತ್ತು. ಪೂರ್ಣ ಬಗ್ಗೆ ಯೋಚನೆ ಮಾಡಬೇಡ ಅಂತ ನಾನು ಹೇಳಿದ್ದು, ನೀನು ಆಗಲೇ ಯೋಚನೆ ಮಾಡ್ತಿದ್ದೀಯಾ ಛೇಡಿಸಿದ. ಇಲ್ಲ ಆಯು, ಆ ಥರ ಏನಿಲ್ಲ ಮೊಂಡು ವಾದ ಅಹಂಕಾರಿಯದ್ದು. ಪ್ರಯತ್ನ ಮಾಡು ಅಣ್ಣ. ನಾವು ಯಾರನ್ನ ಬಿಟ್ಟಿರ್ತೇವೋ ಅದು ಪ್ರೀತಿ ಅಲ್ಲ ಅಣ್ಣ. ಯಾರನ್ನ ಬಿಟ್ಟಿರೋದಕ್ಕೆ ಆಗೋದಿಲ್ವೋ ಅದು ನಿಜವಾದ ಪ್ರೀತಿ. ಟ್ರೈ ಮಾಡು. ನೀನು ಅಲ್ಲಿ ಇರುವಷ್ಟು ದಿನ ಪೂರ್ಣ ನೆನಪು ನಿನಗೆ ಬರದಿದ್ರೆ, ಅವ್ರ ಜೊತೆ ಮಾತಾಡದೆ ಅವ್ರನ್ನ ನೋಡದೆ ನೀನು ನೀನಾಗಿಯೇ ಇದ್ದರೆ ಅವ್ರ ಮೇಲೆ ನಿನಗೆ ಪ್ರೀತಿ ಇಲ್ಲ ಅಂತ. ಅಕಸ್ಮಾತ್ ಅವ್ರ ನೆನಪು ನಿನಗೆ ತುಂಬ ಕಾಡಿದರೆ, ಅವ್ರ ಜೊತೆ ಮಾತಾಡೋದಕ್ಕೆ ನೀನು ಒದ್ದಾಡಿದರೆ ಅದು ಪ್ರೀತಿ ಅಣ್ಣ. ಅವ್ರ ಮೇಲೆ ನಿನಗೆ ಪ್ರೀತಿ ಆಗಿದೆ ಅಂತ ಪ್ರೂವ್ ಆಗುತ್ತೆ ಎಂದ ಆಯು ನಗುತ್ತಾ ಭಾರ್ಗವನಿಗೆ ಪ್ರೀತಿಯ ಅರ್ಥ ತಿಳಿಸಿದ. ಇದೆಲ್ಲ ಏನೂ ಇಲ್ಲ ಆಯು, ಮಲಗು ನೀನು ಸುಮ್ಮನೆ, ಬಾಯ್ ಎಂದ ಭಾರ್ಗವ್ ತಕ್ಷಣ ಕಾಲ್ ಕಟ್ ಮಾಡಿದ. ಮನ ಒಪ್ಪಲಿಲ್ಲ ತನ್ನ ವಾದವನ್ನು. ದಿಂಬಿಗೆ ತಲೆ ಇಟ್ಟ. ಅವಳ ಮೇಲೆ ನಿನಗೆ ಪ್ರೀತಿ ಆಗಿದೆ ಭಾರ್ಗವ್, ಯಾಕೆ ಇಷ್ಟೊಂದು ಹಠ ಮಾಡ್ತಿದ್ಯಾ, ಒಪ್ಕೊಂಡ್ಬಿಡು ಸುಮ್ಮನೆ ಎಂದಿತು ಮನ. ಯಾರ ಜೊತೆನೂ ಇಷ್ಟೊಂದು ಸಲುಗೆಯಿಂದ ಇದ್ದವನಲ್ಲ ನಾನು. ನನ್ನ ಸನಿಹಕ್ಕೆ ಯಾರನ್ನೂ ಕರೆದವನೇ ಅಲ್ಲ. ಅದರಲ್ಲೂ ಹುಡುಗಿರ ಜೊತೆ ಇಷ್ಟು ಬೇಗ ಬೆರೆತವನೇ ಅಲ್ಲ. ಸನೇಹ ಬಯಸಿದವನೂ ಅಲ್ಲ. ಆದರೆ ಪೂರ್ಣ, ಅವಳು ಎದುರಿಗಿದ್ರೆ ಸಾಕು, ಅವಳ ಜೊತೆ ಮಾತಾಡಬೇಕು, ಬೇಕಂತಾನೆ ಅವಳನ್ನು ಕೆಣಕಬೇಕು ಅನಿಸುತ್ತೆ. ಅದರಲ್ಲೂ ಅವಳು ಸೀರೆ ಉಟ್ಟಾಗ ನನ್ನನ್ನು ನಾನು ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ಅಲ್ವಾ ನಿನ್ನೆ ನನ್ನನ್ನೇ ನಾನು ಮರೆತು ಮುತ್ತು ಕೊಟ್ಟಿದ್ದು ಅವಳಿಗೆ. ಈಗಲೂ ಮನಸ್ಸು ಅವಳ ಜೊತೆ ಮಾತಾಡಬೇಕು ಅಂತ ಹೇಳ್ತಿದೆ, ಅವಳನ್ನು ನೋಡಬೇಕು ಅನ್ನಿಸ್ತಿದೆ. ಆದರೆ ನನಗೆ ಅವಳ ಮೇಲೆ ಪ್ರೀತಿ ಆಗಿದೆಯಾ? ತನ್ನನ್ನೇ ತಾನು ಕೇಳಿಕೊಂಡಾಗ ಮನ ಹೌದೆಂದಿತ್ತು. ನಿಮಿಷಗಳು ಮೌನವಾಗಿಯೇ ಉಳಿದ. ಆ ಮೌನ ಅವಳ ಮೇಲಿನ ಪ್ರೀತಿಯನ್ನು ಆವರಿಸಿತ್ತು. ಆ ಪ್ರೀತಿ ಅವನ ಮೊಗದಲ್ಲಿ ಚಂದದ ನಗುವೊಂದನ್ನು ಮೂಡಿಸಿತು. ನನ್ ಶುಗರ್ಲೆಸ್. ಕೇಳೋದಕ್ಕೆ ಎಷ್ಟು ಹಿತವಾಗಿದೆ ಎಂದ ತಾನೇ ಆಯುಷ್ ಮಾತು ನೆನಪಾಗಿ. ಪೂರ್ಣ, ನನಗೆ ನೀನು ಬೇಕು ಎಂದಿತು ಮನ. ಒಪ್ಪಿದ ಮನದ ಮಾತನ್ನು. I love you Poorna. ತುಟಿಗಳು ಉಸಿರಿದವು ತಾನಾಗಿಯೇ. ಹೌದು, ಆ ಶುಗರ್ಲೆಸ್ ಮೇಲೆ ನನಗೆ ಪ್ರೀತಿ ಆಗಿದೆ ಒಪ್ಪಿಕೊಂಡವ ಕೋಣೆಯ ದೀಪ ಆರಿಸಿದ. ಇನ್ನೂ ಅವನ ಮನದ ಹಠಕ್ಕೆ ಅವ ಸೋಲದೇ ಇರಲಿಲ್ಲ.
ಆದರೆ ನೀನು ಅವಳನ್ನ ಮದುವೆ ಆಗ್ತಿರೋ ಉದ್ದೇಶನೇ ಬೇರೆ ಇದೆ. ಅವಳು ನಿನ್ನನ್ನು ಎದುರು ಹಾಕ್ಕೊಂಡಿದ್ದಾಳೆ. ನಿನಗೆ ವಾದಿಸ್ತಾಳೆ. ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಆಯುಷ್ ಜೈಲಿಗೆ ಹೋಗೋ ಹಾಗೆ ಮಾಡಿದಾಳೆ ಎಂದಿತು ಅಹಂಕಾರ ತುಂಬಿದ ಅವನ ಕೆಟ್ಟ ಮನಸ್ಸು. ಮತ್ತೆ ಕಣ್ತೆರೆದ. ಅಬ್ಬಾ, ಆಗ್ತಿಲ್ಲ ನನಗೆ ಇದೆಲ್ಲ. ಯಾವತ್ತೂ ಯಾವುದಕ್ಕೂ ನಾನು ಇಷ್ಟೊಂದು ಯೋಚನೆ ಮಾಡಿದವನೇ ಅಲ್ಲ. ಈಗ ಈ ಶುಗರ್ಲೆಸ್ ನನ್ನ ತಲೆ ಕೆಡಿಸ್ತಿದ್ದಾಳೆ. ನೋ, ಬೇಡ ಭಾರ್ಗವ್ ಇದೆಲ್ಲ ನಿನಗೆ. ಆ ಶುಗರ್ಲೆಸ್ನ ಊರಿಗೆ ಹೋದ್ಮೇಲೆ ವಿಚಾರಿಸ್ಕೊ. ಅವಳ ಜೊತೆ ಪ್ರೀತಿ ಗೀತಿ ಏನೂ ಬೇಡ ನಿನಗೆ. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ನೀನು. ಕಿಂಗ್ ಆಗಿಯೇ ಇರು. ಅವಳ ಮುಂದೆ ಸೋಲ್ಬೇಡ. ಮೊದಲಿಂದನೂ ನಿನಗೂ ಅವಳಿಗೂ ಇದೇ ಜಿದ್ದು ಅಲ್ವಾ ಇರೋದು. ಅವಳ ಮುಂದೆ ಪ್ರೀತಿ ಅಂತ ಹೇಳಿದರೆ ನೀನೇ ಸೋತಾಗಾಗುತ್ತೆ. ಬಿಟ್ಬಿಡು ಇದನ್ನೆಲ್ಲ. ಅವಳು ನಿನಗೆ ಕ್ಷಮೆ ಕೇಳಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳಿದೀಯ ನೀನು. ಹಾಗೇ ಮಾಡು. ಅವಳ ಮೇಲೆ ನಿನಗೆ ಪ್ರೀತಿ ಏನೂ ಇಲ್ಲ. ಅವಳನ್ನು ಬಿಟ್ಟಿರ್ತೀಯ ನೀನು. ಆಯುಷ್ಗೆ ಇಲ್ಲಿಂದ ಹೋದ್ಮೇಲೆ ಹೇಳಬೇಕು ಆ ಥರ ಏನಿಲ್ಲ ಅಂತ ಎಂದುಕೊಂಡು ತನ್ನ ಹಠಕ್ಕೆ ಬಿದ್ದವ ನಿದ್ದೆಗೆ ಜಾರಿದ. ಅವನ ಪ್ರೀತಿಯ ಅರಿವು ಅವನಿಗಾಗಿತ್ತು. ಆದರೂ ಅವಳ ಮುಂದೆ ಸೋಲದ ಅಹಂಕಾರ ಅವನದ್ದು. ಆದರೆ ಅಂತರಾಳ ಬಿಡುವುದೇನು?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್ ಅವರನ್ನು.